ಹಾಯ್ ಸ್ನೇಹಿತರೆ, welcome back to Charan Spiritual YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಎಲ್ಲರಿಗೂ ನಾವು ಕೋಟ್ಯಾಧಿಪತಿ ಆಗಬೇಕು, ನಮ್ಮ ಮನೆಯಲ್ಲಿ ಲಕ್ಷ್ಮಿ ತಾಂಡವ ಆಡಬೇಕು ಎನ್ನುವ ಆಸೆ ಎಲ್ಲರಿಗೂ ಇದ್ದೇ ಇರುತ್ತದೆ. ನಾವು ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡುವುದರಿಂದ ಅಥವಾ ಸಣ್ಣ ಪುಟ್ಟ ಚಿಕ್ಕ ಕೆಲಸಗಳನ್ನು ಮಾಡುವುದರಿಂದ ನಾವು ಕೋಟ್ಯಾಧಿಪತಿ ಆಗುತ್ತೀವಿ ಹಾಗೂ ಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಸುತ್ತಾಳೆ. ನಾನು ಈಗ ತಿಳಿಸುವಂತಹ ಈ ಒಂದೇ ಒಂದು ವಸ್ತುವನ್ನು ಕುಂಕುಮದ ಡಬ್ಬಿಯಲ್ಲಿ ಹಾಕಿದರೆ ಸಾಕು, ನೀವು ಕೋಟ್ಯಾಧಿಪತಿಯಾಗುತ್ತೀರಾ. ಆ ವಸ್ತು ಯಾವುದು, ಆ ವಸ್ತುವನ್ನು ಯಾವ ರೀತಿ ಹಾಕಬೇಕು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ತಿಳಿಯುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಜೈ ಲಕ್ಷ್ಮೀ ದೇವಿ ಅಂತ ಕಮೆಂಟ್ ಮಾಡಿ. ಕುಂಕುಮ ಡಬ್ಬದಲ್ಲಿ ಈ ಒಂದು ವಸ್ತು ಇಟ್ಟರೆ ಗಂಡ ಕೋಟ್ಯಾಧಿಪತಿಯಾಗುತ್ತಾನೆ. ಯಾವುದೇ ಸುಮಂಗಲಿ ಮನೆಗೆ ಬಂದಾಗ ಆಕೆಗೆ ನಾವು ಏನನ್ನ ನೀಡದೇ ಇದ್ದರೂ ಅರಿಶಿನ ಕುಂಕುಮವನ್ನು ನೀಡಿ ಗೌರವಿಸುವ ಸಂಪ್ರದಾಯ ಹಿಂದೂ ಧರ್ಮದಲ್ಲಿದೆ. ಸುಮಂಗಲಿಯರು ಹಣೆಗೆ ಕುಂಕುಮವನ್ನು ಹೇಗೆ ಇಟ್ಟುಕೊಳ್ಳಬೇಕು, ಕುಂಕುಮ ಇಟ್ಟುಕೊಳ್ಳುವಾಗ ಯಾವನ್ನ ತಪ್ಪು ಮಾಡಬಾರದು, ಕುಂಕುಮ ಇಟ್ಟುಕೊಳ್ಳುವಾಗ ನಾವು ಯಾವ ಮಂತ್ರವನ್ನು ಪಠಿಸಬೇಕು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ನೋಡುತ್ತಾ ಹೋಗೋಣ ಬನ್ನಿ. ನಮ್ಮ ಹಿರಿಯರು ಮಹಿಳೆಯರಿಗೆ ಸಿಂಧೂರಂ ಸರ್ವಸಾಧನಂ ಎಂದಿದ್ದಾರೆ. ಹೌದು, ವಿವಾಹಿತ ಮಹಿಳೆಗೆ ಸಿಂಧೂರವೇ ಸರ್ವಸ್ವ, ಸಿಂಧೂರವೇ ಸರ್ವಲಂಕಾರ. ಓರ್ವ ಮಹಿಳೆ ಎಷ್ಟೇ ಅಲಂಕಾರ ಭೂಷಿತಳಾದರೂ ಆಕೆಯ ಹಣೆಯಲ್ಲಿ ಸಿಂಧೂರವಿಲ್ಲದೆ ಇದ್ದರೆ ಆಕೆ ಅಲಂಕಾರ ಮಾಡಿಕೊಂಡಿಯೂ ವ್ಯರ್ಥವಾಗುವುದು. ಸಿಂಧೂರವೇ ಆಕೆಗೆ ಅಲಂಕಾರ, ಸೌಭಾಗ್ಯ ಹಾಗೂ ಅದೃಷ್ಟದ ಸೂಚಕವಾಗಿದೆ. ವಿವಾಹಿತ ಮಹಿಳೆಗೆ ಆಕೆಯ ಸೌಭಾಗ್ಯದಲ್ಲಿ ಸಿಂಧೂರವು ಒಂದು. ವಿವಾಹಿತ ಮಹಿಳೆ ತನ್ನ ಹಣೆಗೆ ಇಟ್ಟುಕೊಳ್ಳುವ ಸಿಂಧೂರವು ಆಕೆಯ ಪತಿಯ ಆಯಸ್ಸನ್ನು ವೃದ್ಧಿಸುತ್ತದೆ ಎನ್ನುವ ನಂಬಿಕೆ ಇದೆ. ಈ ಕಾರಣಕ್ಕಾಗಿ ಮಹಿಳೆಯರು ಪ್ರತಿನಿತ್ಯವೂ ತಮ್ಮ ಹಣೆಯ ಮೇಲೆ ಸಿಂಧೂರವನ್ನು ಇಟ್ಟುಕೊಂಡಿರುತ್ತಾರೆ. ಕುಂಕುಮದ ಪ್ರಯೋಜನಗಳು. ನಾವು ಹಣೆಯ ಮೇಲೆ ಇಟ್ಟುಕೊಳ್ಳುವ ಕುಂಕುಮ ಕೆಂಪು ಬಣ್ಣದಲ್ಲಿರುತ್ತದೆ. ಅಂದರೆ ಇದು ರಕ್ತದ ಸಂಕೇತವಾಗಿರುತ್ತದೆ. ಮನುಷ್ಯನ ದೇಹಕ್ಕೆ ರಕ್ತವೆಷ್ಟು ಅತ್ಯಮೂಲ್ಯ ಅವಶ್ಯಕವೋ ಅಷ್ಟೇ ಹಿಂದೂ ಧರ್ಮದ ಹೆಣ್ಣು ಮಕ್ಕಳಿಗೆ ಕುಂಕುಮವೂ ಅಷ್ಟೇ ಅವಶ್ಯಕ. ಕುಂಕುಮವನ್ನು ಮಹಿಳೆಯರು ಯಾವಾಗಲೂ ತಮ್ಮ ಹಣೆಯ ಮಧ್ಯಭಾಗದಲ್ಲಿ ಇಟ್ಟುಕೊಂಡಿರುತ್ತಾರೆ. ಇದು ವಿವೇಕ, ಬುದ್ಧಿಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಇನ್ನು ಕೆಲವರು ಎರಡು ಉಬ್ಬುಗಳ ಮಧ್ಯದಲ್ಲಿ ಕುಂಕುಮವನ್ನು ಇಟ್ಟುಕೊಂಡಿರುತ್ತಾರೆ. ಇದು ಏಕಾಗ್ರತೆಯನ್ನು ಪ್ರತಿನಿಧಿಸುತ್ತದೆ.
ಕುಂಕುಮವನ್ನೇಕೆ ಇಟ್ಟುಕೊಳ್ಳಬೇಕು? ಯಾರನ್ನಾದರೂ ನೋಡುವಾಗ ನಮ್ಮ ಕಣ್ಣುಗಳು ಆ ವ್ಯಕ್ತಿಯ ಮುಡಿಯಿಂದ ಅಡಿವರೆಗೆ ಚಲಿಸುತ್ತದೆ, ಅಂದರೆ ತಲೆಯಿಂದ ಪಾದದವರೆಗೆ. ಇಂತಹ ಸಂದರ್ಭದಲ್ಲಿ ಮೊದಲು ನಮ್ಮ ಕಣ್ಣುಗಳು ಸ್ತ್ರೀ ಅಥವಾ ಪುರುಷನ ತಲೆ, ನಂತರ ಹಣೆ, ಹೀಗೆ ದೇಹದ ಎಲ್ಲ ಭಾಗಗಳ ಮೇಲೆ ಬೀಳುತ್ತದೆ. ಇತರರ ಕಣ್ಣು ಆಕೆಯ ಅಂದ ಚಂದದ ಮೇಲೆ ಬೀಳಬಾರದು. ಅದೇನಿದ್ದರೂ ಆಕೆಯ ಪತಿಗೆ ಮೀಸಲು ಎಂಬುದನ್ನು ಈ ಕುಂಕುಮ ಹೇಳುತ್ತೆ. ವಿವಾಹಿತ ಮಹಿಳೆಗೆ ತಾಳಿ, ಕುಂಕುಮ ಹಾಗೂ ಕಾಲುಂಗರಗಳು ಆಕೆಯ ವಿವಾಹದ ಸಂಕೇತ. ತಾಳಿ ಸೀರೆಯೊಳಗೆ ಇರುವುದರಿಂದ ಆಕೆಯ ಹಣೆಯ ಮೇಲಿನ ಕುಂಕುಮ ಆಕೆಗೆ ವಿವಾಹವಾಗಿದೆ ಎಂಬುದನ್ನು ಹೇಳುತ್ತದೆ. ಹಣೆಯ ಮೇಲೆ ಕುಂಕುಮವನ್ನು ಇಡುವುದರಿಂದ ಜೀವನದಲ್ಲಿನ ಋಣಾತ್ಮಕತೆ ದೂರವಾಗುತ್ತದೆ. ಇನ್ನು ಕುಂಕುಮ ಮಂತ್ರ. ಹಣೆಯ ಮೇಲೆ ಕುಂಕುಮವನ್ನು ಇಟ್ಟುಕೊಳ್ಳುವಾಗ ಈ ಮಂತ್ರವನ್ನು ಪಠಿಸಬೇಕು. ಕುಂಕುಮವನ್ನು ಇಟ್ಟುಕೊಳ್ಳುವಾಗ ಮಹಿಳೆಯರು ಈ ಮಂತ್ರವನ್ನು ಪಠಿಸಿ ಹಣೆಗೆ ಕುಂಕುಮವನ್ನು ಇಟ್ಟುಕೊಳ್ಳಬೇಕು. ಸ್ನೇಹಿತರೆ, ಈ ಮಂತ್ರವನ್ನು ಸ್ಕ್ರೀನ್ ಮೇಲೆ ಹಾಕಿರುತ್ತೀನಿ, ನೋಡಿಕೊಳ್ಳಿ ಸ್ನೇಹಿತರೆ. ಇದನ್ನು ಮೂರು ಬಾರಿ, ಹನ್ನೊಂದು ಬಾರಿ ಅಥವಾ ಇಪ್ಪತ್ತೊಂದು ಬಾರಿ ಪಠಿಸಬಹುದು ಸ್ನೇಹಿತರೆ. ಇಂಥದ್ದೇ ನಿಯಮ ಅಂತ ಏನೂ ಇಲ್ಲ. ಇನ್ನು ಕುಂಕುಮದ ಕುರಿತಾಗಿರುವ ಮಹತ್ವದ ವಿಷಯಗಳು. ನಿಮ್ಮ ಹಣದಲ್ಲೇ ತಂದಿರುವ ಕುಂಕುಮವನ್ನು ಬಳಸುವುದು ಉತ್ತಮ. ಬೇರೆಯವರ ಕುಂಕುಮವನ್ನು ಬಳಸುವುದು ಶ್ರೇಯಸ್ಕರವಲ್ಲ. ಉಡುಗೊರೆಯಾಗಿ ಬಂದಿರುವ ಕುಂಕುಮವನ್ನು ಸುಮಂಗಲಿಯರು ಬಳಸುವುದು ಶುಭವಲ್ಲ. ಯಾರಾದರೂ ನಿಮಗೆ ಕುಂಕುಮವನ್ನು ತೆಗೆದುಕೊಳ್ಳಲು ಹಣವನ್ನು ನೀಡಿದರೆ ಆ ಹಣದಿಂದ ಕುಂಕುಮವನ್ನು ತೆಗೆದುಕೊಳ್ಳಬಾರದು. ಇದರಿಂದ ಪತಿ ಹಣಕಾಸಿನ ಸಮಸ್ಯೆಯನ್ನು ಎದುರಿಸಬೇಕಾಗುತ್ತದೆ. ಮುಂಜಾನೆ ಶುದ್ಧರಾಗದೆ ಸಿಂಧೂರವನ್ನು ಇಟ್ಟುಕೊಳ್ಳಬಾರದು. ದೇವರ ಪೂಜೆಯನ್ನು ಮಾಡಿದ ನಂತರ ಪತಿಯ ಆಯಸ್ಸು ಧನ ವೃದ್ಧಿಯಾಗಲಿ ಎಂದು ಪಾರ್ವತಿ ದೇವಿಯನ್ನು ಬೇಡಿಕೊಂಡು ಕುಂಕುಮ ಇಟ್ಟುಕೊಳ್ಳಬೇಕು. ಸೂತಕ ಹಾಗೂ ಮುಟ್ಟಿನ ಅವಧಿಯಲ್ಲಿ ಕುಂಕುಮ ಬಳಸಿದರೆ ಅದು ಕುಂಕುಮಕ್ಕೆ ಅಪಮಾನ ಮಾಡಿದಂತೆ. ಕುಂಕುಮ ಇಟ್ಟುಕೊಳ್ಳುವಾಗ ಅದು ಕೆಳಕ್ಕೆ ಬಿದ್ದರೆ ಅದರಿಂದ ಪತಿಗೆ ಧನಹಾನಿಯಾಗುವುದು. ಪದೇ ಪದೇ ಕುಂಕುಮ ಕೆಳಗೆ ಬೀಳುತ್ತಿದ್ದರೆ ಅದು ಪತಿಯ ಆಯಸ್ಸಿಗೆ ಕಂಟಕ. ಬೇರೆಯವರ ಮುಂದೆ ಕುಂಕುಮ ಇಟ್ಟುಕೊಳ್ಳದಿರಿ. ಪುಡಿ ಕುಂಕುಮ ಇಟ್ಟುಕೊಳ್ಳಿ, ದ್ರವರೂಪದ ಕುಂಕುಮ ಇಟ್ಟುಕೊಳ್ಳದಿರಿ. ಕೆಳಗೆ ಬಿದ್ದ ಕುಂಕುಮವನ್ನು ಇಟ್ಟುಕೊಳ್ಳಬಾರದು. ಒಂದು ವೇಳೆ ಕೈತಪ್ಪಿ ಕುಂಕುಮ ಕೆಳಗೆ ಬಿದ್ದರೆ ಅದನ್ನು ಯಾವುದಾದರೂ ಒಂದು ಮರದ ಬುಡಕ್ಕೆ ಹಾಕಿ. ಅದು ಹಸಿರು ಗಿಡದ ಮರದ ಬುಡವಾಗಿರಲಿ. ಕುಂಕುಮವನ್ನು ಉದ್ದವಾಗಿ ಹಣೆಯ ಮಧ್ಯಭಾಗದಲ್ಲಿ ಇಟ್ಟುಕೊಳ್ಳಬೇಕು. ಕುಂಕುಮ ಹಾಕಿದ ಡಬ್ಬದಲ್ಲಿ ಒಂದು ರೂಪಾಯಿ ನಾಣ್ಯವನ್ನು ಹಾಕಿಡಿ. ಇದರಿಂದ ಲಕ್ಷ್ಮಿ ಮತ್ತು ಪಾರ್ವತಿಯ ಆಶೀರ್ವಾದ ಪ್ರಾಪ್ತವಾಗುವುದು. ಸ್ನೇಹಿತರೆ, ನೋಡಿದ್ರಲ್ಲ, ನಾವು ಕುಂಕುಮ ಇಡುವಂತಹ ಡಬ್ಬದಲ್ಲಿ ಒಂದು ರು ನಾಣ್ಯ ಹಾಕುವುದರಿಂದ ನಿಮ್ಮ ಜೀವನದಲ್ಲಿ ಯಶಸ್ಸು, ಏಳಿಗೆ ಹಾಗೂ ಕೋಟ್ಯಾಧಿಪತಿ ಆಗುವಂತಹ ಯೋಗವನ್ನು ಮಹಾಲಕ್ಷ್ಮಿ ಕರುಣಿಸುತ್ತಾಳೆ.
ಬೇರೆಯವರಿಂದ kumkuma ಹಂಚಿಕೊಳ್ಳಬೇಡಿ, ನೀವೇ ಕುಂಕುಮವನ್ನು ತೆಗೆದುಕೊಂಡು ಹಚ್ಚಿಕೊಳ್ಳಿ. ಹಾಗೂ ನೀವು ಯಾರೊಂದಿಗೂ ಕುಂಕುಮವನ್ನು ಹಚ್ಚಿಸಿಕೊಳ್ಳಬೇಡಿ, ನೀವೇ ಹಚ್ಚಿಸಿಕೊಳ್ಳಿ ಅಥವಾ ನಿಮ್ಮ ಪತಿಯ ಕೈಯಿಂದ ಹಚ್ಚಿಸಿಕೊಳ್ಳಿ. ಕನಸಿನಲ್ಲಿ kumkuma, ಅರಿಶಿನ, ವಿಭೂತಿ ಹಾಗೂ kumkuma ಧರಿಸಿದ ಮಹಿಳೆ ಕಾಣಿಸಿಕೊಂಡರೆ ಅತ್ಯಂತ ಶುಭ. ಕಾಮಾಖ್ಯ ದೇವಿ ಸಿಂಧೂರ ಅಥವಾ kumkuma ಸಿಕ್ಕರೆ ಖಂಡಿತ ಅದನ್ನು ಇಟ್ಟುಕೊಳ್ಳಿ. ವಿವಾಹಿತ ಮಹಿಳೆಯಾಗಿರಬಹುದು ಅಥವಾ ಅವಿವಾಹಿತ ಮಹಿಳೆಯಾಗಿರಬಹುದು, ಕುಂಕುಮಕ್ಕೆ ಸಂಬಂಧಿಸಿದ ಈ ಎಲ್ಲ ವಿಚಾರಗಳನ್ನು ತಿಳಿದುಕೊಂಡಿರಬೇಕಾದದ್ದು ತುಂಬಾ ಮುಖ್ಯವಾಗಿದೆ. ಯಾಕೆಂದರೆ ಇದು ಆಕೆಯ ಜೀವನದ ಒಂದು ಭಾಗವಾಗಿ ಕಾರ್ಯನಿರ್ವಹಿಸುತ್ತದೆ. ಸ್ನೇಹಿತರೆ, ನೋಡಿದ್ರಲ್ಲ ಕುಂಕುಮದಿಂದ ಎಷ್ಟೆಲ್ಲ ಲಾಭಗಳಿದೆ, ಕುಂಕುಮವನ್ನು ನಾವು ಹಣೆಗೆ ಇಟ್ಟುಕೊಳ್ಳುವುದರಿಂದ ಎಷ್ಟೆಲ್ಲ ಪ್ರಯೋಜನಗಳಿದೆ ಹಾಗೂ ಕುಂಕುಮದಲ್ಲಿ ಒಂದು ರು ನಾಣ್ಯವನ್ನು ಹಾಕುವುದರಿಂದ ಎಷ್ಟು ಲಾಭ ಹಾಗೂ ಪ್ರಯೋಜನ ಎನ್ನುವುದನ್ನು ನಿಮಗೆ ತಿಳಿಸಿಕೊಟ್ಟಿದ್ದೀನಿ ಸ್ನೇಹಿತರೆ. ನೀವು ಇನ್ನು ಮುಂದೆ ಕುಂಕುಮವನ್ನು ಎಲ್ಲಿ ಬೇಕಲ್ಲಿ ಬಿಸಾಡಬಾರದು, ಹಾಗೆ ಪದೇ ಪದೇ kumkuma ಚೆಲ್ಲಬಾರದು. ಚೆಲ್ಲುತ್ತಿದ್ದರೆ ಖಂಡಿತ ಧನಹಾನಿಯಾಗುತ್ತದೆ ಹಾಗೂ ನಿಮ್ಮ ಗಂಡನಿಗೆ ಕಂಟಕ ಆಗುತ್ತದೆ ಸ್ನೇಹಿತರೆ. ಕುಂಕುಮಕ್ಕೆ ಒಂದು ರೂಪಾಯಿ ನಾಣ್ಯವನ್ನು ಹಾಕಿಡುವುದನ್ನು ಎಂದಿಗೂ ಮರೆಯಬೇಡಿ ಸ್ನೇಹಿತರೆ. ಪರಿಶುದ್ಧವಾದಂತಹ ಯಾವುದೇ ರಾಸಾಯನಿಕವಾದಂತಹ ಕುಂಕುಮವನ್ನು ಬಳಸಬೇಡಿ ಸ್ನೇಹಿತರೆ. ಪರಿಶುದ್ಧವಾದ ಕುಂಕುಮವನ್ನು ಹೆಚ್ಚಾಗಿ ಬಳಸಿ. ಅದರಲ್ಲೂ ಗೋಪುರಂ ಎನ್ನುವ ಕುಂಕುಮವನ್ನು ಬಳಸುವುದು ತುಂಬ ಒಳ್ಳೆಯದು ಸ್ನೇಹಿತರೆ. ಎಲ್ಲ ಪನಸಾರಿ ಅಂಗಡಿಗಳಲ್ಲೂ ಗೋಪುರಂ kumkuma ಎಂದು ದೊರೆಯುತ್ತದೆ. ಅದನ್ನು ತೆಗೆದುಕೊಂಡು ಬಂದು ಅರಿಶಿನ kumkuma ಎರಡೂ ದೊರೆಯುತ್ತದೆ. ಅದನ್ನು ತೆಗೆದುಕೊಂಡು ಬಂದು ಒಂದು ಡಬ್ಬಿಯಲ್ಲಿ ಒಂದು ನಾಣ್ಯವನ್ನು ಹಾಕಿ ಇನ್ನು ಮುಂದೆ ನಿಮ್ಮ ಜೀವನ ಸುಖಮಯವಾಗಿರುತ್ತದೆ, ಲಕ್ಷ್ಮೀ ದೇವಿಯ ಅನುಗ್ರಹ ಲಭಿಸುತ್ತದೆ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಜೈ ಲಕ್ಷ್ಮೀ ದೇವಿ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.